ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಪ್ರೀತಿಯಲ್ಲಿ ರೀಯೂನಿಯನ್ ಆಗುತ್ತಾ? ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ? ಅಥವಾ ನಿಮ್ಮಿಂದ ದೂರ ಇದ್ದರೆ, ಅಥವಾ ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ, ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಉಂಟು, ಮುಂಚಿನ ಥರ ಆ ವ್ಯಕ್ತಿ ಇಲ್ಲ, ಏನೋ ಒಂದು ಇಲ್ಲಿ ಸಪರೇಷನಲ್ಲಿ ಇದ್ದೀರಾ, ಬ್ರೇಕಪ್ ಆಗಿದೆ. ಸೊ ನೋಡುವ ಆ ವ್ಯಕ್ತಿಯ ಮನಸ್ಥಿತಿ ಏನುಂಟು, ಅಥವಾ ಅವ್ರು ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ, ಜಗಳ ಮಾಡ್ತಾ ಇದ್ದಾರೆ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು. ಇಲ್ಲಿ ಪ್ರೀತಿಯಿಂದ ಮಾತನಾಡ್ತಾ ಇದ್ರು ಮುಂಚೆ, ಬಟ್ ಇಲ್ಲಿ ತುಂಬ ಭಯ ಉಂಟು ನಿಮ್ಮ ವ್ಯಕ್ತಿಗೆ. ಕೆಲವೊಂದು ಸಮಸ್ಯೆಗಳಾಗ್ತಾ ಉಂಟು, ಅದು ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು ಅಥವಾ ಇನ್ಯಾವುದೇ ರೀತಿಯಿಂದ ಕೂಡ ಪದೇ ಪದೇ ಅವರ ಲೈಫಲ್ಲಿ ಏನೋ ಒಂದು ನೆಗೆಟಿವ್ ಆಗಿ ಅಥವಾ ಏನೋ ಒಂದು ಸಮಸ್ಯೆ ಆಗ್ತಾ ಉಂಟು. ಇಲ್ಲಿ ಯಾವುದೇ ರೀತಿಯಲ್ಲಿ ನಿಮಗೆ ಮೋಸ ಮಾಡಬೇಕು ಅಂತ ಇದ್ದವರಲ್ಲ, ಮೋಸ ಮಾಡಿಲ್ಲ, but on and off situation ಅಥವಾ ನಂಬರ್ ಬ್ಲಾಕ್ ಮಾಡಿದ್ದಾರೆ ಅಂದರೆ ಇಲ್ಲಿ ಎಲ್ಲೋ ಪೇರೆಂಟ್ಸ್ ರಿಲೇಟೆಡ್ ಅಥವಾ ಫ್ಯಾಮಿಲಿ ರಿಲೇಟೆಡ್ ಏನೋ ಒಂದು ಇಶ್ಯೂ ಆಗ್ತಾ ಉಂಟು. ಸೊ ಅದರ ರಿಲೇಟೆಡ್ ಆಗಿ ಅವರು ತುಂಬ ನೊಂದ್ಕೊಂಡಿದ್ದಾರೆ ಅಥವಾ ಭಯ ಅವರನ್ನು ಕಾಡ್ತಾ ಉಂಟು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ತುಂಬ ನಿಮ್ಮ ಮನಸ್ಸಿಗೆ ಆ ವ್ಯಕ್ತಿ ನೋವು ಕೊಟ್ಟಿದ್ದಾರೆ ಅಂದರೆ ಅವರಿಗೆ ಅದು ಗೊತ್ತಾಗಿಲ್ಲ ನಿಮಗೆ ನೋವು ಮಾಡ್ತಾ ಇದ್ದಾರೆ ಅಂತ. ಬಟ್ ಈ ಸಿಚುವೇಶನ್ಗಳು ತುಂಬ ಯಾವ ಥರ ಅಂದರೆ ನಿಮ್ಮನ್ನು ತುಂಬ ಟೆಸ್ಟ್ ಮಾಡ್ತಾ ಉಂಟು. ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ನಿಮ್ಮ ವ್ಯಕ್ತಿಗೂ. ತುಂಬ ಕೋಪ ಮಾಡ್ಕೊಳ್ತಾರೆ, ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಳ್ತಾರೆ, ಏನೇನೋ ಮಾತನಾಡ್ತಾರೆ, ಅವರ ಮಾತು ಒಂದು ಕೂಡ ನಿಮಗೆ ಅರ್ಥ ಆಗ್ತಾ ಇಲ್ಲ. ತುಂಬ ಈ ರಿಲೇಷನ್ಶಿಪ್ಪನ್ನು ತುಂಬ ಒಳ್ಳೆಯ ರೀತಿಯಿಂದ ನೋಡಿದವರು, ಜಗಳ ಆಗಿರ್ಬೋದು ಅಥವಾ ಮನಸ್ತಾಪ ಇದಕ್ಕಿಂತ ಮುಂಚೆ ಆಗಿರ್ಬೋದು, ಬಟ್ ಇತ್ತೀಚೆಗೆ ತುಂಬ ಇಲ್ಲಿ ಒಂದು ರೀತಿಯಲ್ಲಿ ರ್ಯಾಶ್ ಆಗಿ ಅಥವಾ ಒಂದು ಈಗೋ ರೀತಿ ಅಥವಾ ನೀವೇ ಬೇರೆ ಅವರೇ ಬೇರೆ ಆ ಥರ ಸಿಚುವೇಶನ್ ಕಾಣ್ತಾ ಉಂಟು. ಮನಸ್ಸಿಗೆ ತುಂಬ ನೋವಾಗ್ತಾ ಉಂಟು ನಿಮ್ಮದು. ಯಾರ ಜೊತೆ ನಾವು ಏನನ್ನು ಹೇಳ್ಕೊಳ್ಳೋಂಥ ಪರಿಸ್ಥಿತಿ ಇಲ್ಲ, ಅಥವಾ ನಿಮ್ಮ ನೋವನ್ನು ನೀವೇ ಅನುಭವಿಸ್ತಾ ಇದ್ದೀರಾ. ನಿಮ್ಮ ಹುಡುಗ ಅಥವಾ ಹುಡುಗಿಗೂ ಇದು ಅರ್ಥ ಆಗ್ತಾ ಇಲ್ಲ. ಯಾರು ನಿಮ್ಮನ್ನು ಖುಷಿಯಿಂದ ನೋಡ್ಕೊಳ್ತಾ ಇದ್ರು, ಯಾರು ನಿಮ್ಮ ಕಣ್ಣೀರನ್ನು ಒರೆಸ್ತಾ ಇದ್ರು, ಯಾರು ನಿಮಗೆ ಸಪೋರ್ಟಿವ್ ಆಗಿದ್ರು, ಆ ವ್ಯಕ್ತಿಗೇನೆ, ಆ ಹುಡುಗಿ ಅಥವಾ ಆ ಹುಡುಗನಿಗೆ ಇವಾಗ ನಿಮ್ಮ ಲೈಫ್ ಇರ್ಬೋದು ಅಥವಾ ನಿಮ್ಮ ಮನಸ್ಸು ಇರ್ಬೋದು, ಯಾವುದು ಕೂಡ ಬೇಡ. ಅಥವಾ ನಿಮ್ಮ ಪ್ರೀತಿಯಲ್ಲಿ ಅವರಿಗೆ ಏನೂ ಕೂಡ ಅರ್ಥ ಆಗ್ತಾ ಇಲ್ಲ. ಅವರ ಲೈಫಲ್ಲಿ ಅವರಿಗೆ ತುಂಬ ಟೆನ್ಷನ್ ಉಂಟು, ಭಯ ಕಾಡ್ತಾ ಉಂಟು, ಏನು ಮಾಡಿದರೆ ಏನಾಗುತ್ತೆ ಅಥವಾ ನಾನು ರಿಸ್ಕ್ ತಗೊಳ್ಬೇಕಾ ಬೇಡವಾ ಗೊತ್ತಿಲ್ಲ.
ಇಲ್ಲಿ ಸಪೋರ್ಟ್ ಅನ್ನೋದು ನಿಮ್ಮ ವ್ಯಕ್ತಿಗೆ ಸಿಗ್ತಾ ಇಲ್ಲ, ಅಥವಾ ನಿಮ್ಮ ಕಡೆನೂ ಅಷ್ಟೇ. ಬಟ್ ಒಂದು ರಿಸ್ಕ್ ಅಂತೂ ತಗೊಳ್ತಾರೆ. ರಿಯೂನಿಯನ್ ಸಪರೇಷನಲ್ಲಿ ಯಾರೆಲ್ಲ ಇದ್ದೀರಾ, ರಿಯೂನಿಯನ್ ಆಗುತ್ತೆ. ಹಾಗೆಯೇ ಮಾತನಾಡ್ತಾ ಇಲ್ಲ, ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಅಂತ, ಅಥವಾ ಸರಿಯಾಗಿ ಇಲ್ಲಿ ಏನು ಕೂಡ ನಿರ್ಧಾರವನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದ್ರೂ ಇಲ್ಲಿ ಒಂದು ರೀತಿಯಲ್ಲಿ ಒಂದು ಪಾಸಿಟಿವ್ ಥಿಂಕಿಂಗ್ ಅಥವಾ ಪಾಸಿಟಿವ್ ಎನರ್ಜಿ ರೀತಿ ನಿಮ್ಮ ವ್ಯಕ್ತಿಯ ಒಂದು ಭಯ ದೂರ ಆಗುತ್ತೆ. ಸಪೋರ್ಟ್ ಅನ್ನೋದು ಅಥವಾ ಅವರಾಗೆ ನಿಮ್ಮ ಮನೆಯಲ್ಲಿ ಅಥವಾ ಈ ಇದು ನಿಮ್ಮ ಪ್ರೀತಿಯ ಬಗ್ಗೆ ಏನು ಮಾಡಬೇಕು ಅಂತ ನಿಮ್ಮ ಜೊತೆ ಮಾತನಾಡ್ತಾರೆ. ಬಟ್ ಇಲ್ಲಿ ನೀವು ನೆಗೆಟಿವ್ ಆಗಿ ಆಲೋಚನೆ ಮಾಡಬೇಡಿ. ತುಂಬ ನೊಂದ್ಕೊಳ್ತಾ ಇದ್ದೀರಾ, ತುಂಬ ಆಲೋಚನೆ ಮಾಡ್ತೀರಾ ಏನೇನು. ಸೊ ಎಲ್ಲ ಪ್ರೇಮಿಗಳ ಥರ ನಾವು ಇವಾಗ ಇರಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಎಲ್ಲರೂ ಚೆನ್ನಾಗಿದ್ದಾರೆ, ನಮ್ಮ ಲೈಫ್ ಏನಕ್ಕೆ ಹೀಗೆ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಇಲ್ಲಿ ಏನಂದರೆ ನೋಡಿ, ನಾವು ನೋಡುವ ದೃಷ್ಟಿಕೋನದಲ್ಲಿ ಎಲ್ಲರೂ ಖುಷಿಯಾಗಿರೋ ಥರ ಅನಿಸುತ್ತೆ ನಮಗೆ, ಬಟ್ ರಿಯಾಲಿಟಿಯಲ್ಲಿ ಬೇರೆಯೇ ಇರುತ್ತೆ. ಸೊ ನಿಮ್ಮನ್ನು, ನಿಮ್ಮ ಪ್ರೀತಿಯನ್ನು ಅಥವಾ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ಬೇರೆಯವರ ಜೊತೆ ಕಂಪೇರ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ತುಂಬ ಪವಿತ್ರವಾಗಿಂಟು, ತುಂಬ ಪರಿಶುದ್ಧವಾಗಿಂಟು. ಇಲ್ಲಿ ಕ್ಲಿಯರಾಗಿ ನಿಮಗೆ ಆ ದೈವ ದೇವರ ಅನುಗ್ರಹ ಉಂಟು. ಈ ಪ್ರೀತಿ ಇವತ್ತಲ್ಲ ನಾಳೆ ಅದು ಸರಿ ಹೋಗುತ್ತೆ, ನನ್ನ ಪ್ರೀತಿ ನನಗೆ ಸಿಗುತ್ತೆ ಅನ್ನುವ ಒಂದು ಮನಸ್ಸಿನಲ್ಲಿ ಭಾವನೆ ಇರಬೇಕು. ನೋಡಿ, ಪ್ರೀತಿ ಮಾಡಿದ ತಕ್ಷಣ ಮನೆಯವರನ್ನು ಬಿಡಬೇಕು ಅಂತ ಅಲ್ಲ, ಅಥವಾ ಪ್ರೀತಿಸಿದ ಹುಡುಗ ಅಥವಾ ಹುಡುಗಿಗೆ ಮೋಸ ಮಾಡಿ ಮನೆಯವರ ಮಾತು ಕೇಳಬೇಕು ಅನ್ನೋದು ಅಲ್ಲ. ಅಂದರೆ ಇಲ್ಲಿ ಎರಡನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಎರಡು ಫ್ಯಾಮ್ಲಿ ಇರ್ಬೋದು, ನಿಮ್ಮ ಪ್ರೀತಿ ಇರ್ಬೋದು, ಕನ್ವಿನ್ಸ್ ಮಾಡಬೇಕಾಗುತ್ತೆ. ಅಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ತುಂಬ ರ್ಯಾಶ್ ಆಗಿ ತಪ್ಪು ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಮೂವಿಯಲ್ಲೆಲ್ಲ ತೋರಿಸ್ತಾರೆ, ನಾಟಕದಲ್ಲಿ ಕೂಡ ತೋರಿಸ್ತಾರೆ ಹಾಗೆ ಹೀಗೆ, ಬಟ್ ರಿಯಾಲಿಟಿಯಲ್ಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ ಲೈಫು. ಜೀವನ ಸಿನಿಮಾದಲ್ಲಿ ತೋರಿಸಿದಷ್ಟು ಸುಲಭವಾಗಿರಲ್ಲ. ಅಂದರೆ ಕಷ್ಟ ಬಂದಾಗ ಸೊ ಅಲ್ಲಿ ಏನೋ ನಿಮ್ಮದು ಇಮ್ಯಾಜಿನೇಷನ್ ಇವಾಗ ಏನೋ ಇರುತ್ತೆ, ಸೊ ಬಟ್ ಅದು ರಿಯಾಲಿಟಿಯಲ್ಲಿ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಎರಡೂ ಪಾರ್ಟಿ ಕೂಡ ಒಪ್ಪಿ ನಿಮ್ಮ ಪ್ರೀತಿ ಸಕ್ಸಸ್ ಆಗಬೇಕು ಅಂದರೆ ನೀವು ತಾಳ್ಮೆಯಲ್ಲಿ ಇರಬೇಕು. ಹಾಗೆಯೇ ನಾನು ಕೆಲವೊಂದು ಮಂತ್ರಗಳನ್ನು ತಂತ್ರಗಳನ್ನು ಹೇಳಿಕೊಡ್ತೇನೆ ನಿಮಗೆ, ಅದನ್ನು ನೀವು ಮಾಡಬೇಕಾಗುತ್ತೆ. ಏನಕ್ಕಂದರೆ ನೋಡಿ, ಒಬ್ಬರ ಪ್ರೀತಿಯನ್ನು ಪಡಿಲಿಕ್ಕೆ ಇನ್ನೊಬ್ಬರ ಪ್ರೀತಿಯನ್ನು ನಾವು ಧಿಕ್ಕರಿಸಿ ಹೋಗುವುದು ಸರಿಯಲ್ಲ, ಅಥವಾ ಅವರಿಗೆ ಮನಸ್ಸಿಗೆ ನೋವು ಮಾಡಿ ಹೋಗುವುದು ಕೂಡ ಸರಿಯಲ್ಲ. ಹಾಗಾಗಿ ನಿಮ್ಮ ಪ್ರೀತಿಗೆ ಎಲ್ಲರ ಆಶೀರ್ವಾದ ಬೇಕು. ಹಾಗಾಗಿ ಸ್ವಲ್ಪ ಏನಾಗ್ತಾ ಉಂಟು ಈ ಸಿಚುವೇಶನಲ್ಲಿ ತಾಳ್ಮೆ ಅನ್ನೋದು, ಹಾಗೆಯೇ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ, ನಿಮ್ಮ ಪ್ರೀತಿ ಎಷ್ಟು ಸ್ಟ್ರಾಂಗ್ ಉಂಟಂತ ನೀವು ತೋರಿಸಬೇಕಾಗುತ್ತೆ.
ಹಾಗಾಗಿ ನೀವು ಇಲ್ಲಿ ತಾಳ್ಮೆಯಿಂದ ಏನಾಗ್ತಾ ಉಂಟು ಸಿಚುವೇಶನನ್ನು ಅರಿತು ಜೀವನವನ್ನು ಮುಂದುವರಿಸ್ಕೊಂಡು ಹೋಗಬೇಕಾಗುತ್ತೆ. ಪ್ರೀತಿ ಅನ್ನೋದು ಸಕ್ಸಸ್ ಆಗುತ್ತೆ, ಬಟ್ ಏನೋ ತಪ್ಪು ನಿರ್ಧಾರವನ್ನು ತಗೊಂಡು ಹರಿಬರಿಯಲ್ಲಿ ನಿರ್ಧಾರ ಮಾಡುವುದು ಅಥವಾ ಇನ್ಯಾವುದೋ ರೀತಿಯಲ್ಲಿ ನೀವು ಕೆಟ್ಟ ಆಲೋಚನೆ ಮಾಡುವುದು, ಇದನ್ನೆಲ್ಲ ಮಾಡಬೇಡಿ. ನಿಮ್ಮ ಪ್ರೀತಿ ಪವಿತ್ರವಾಗಿಂಟು, ದೇವದೇವರ ಅನುಗ್ರಹ ಸಂಪೂರ್ಣವಾಗಿಂಟು, ಮನಸ್ಸು ಚಂಚಲ ಆಗ್ತಾ ಉಂಟು, ಏನೋ ನನಗೆ ಆಗ್ತಾ ಉಂಟು ಮನಸ್ಸಿನಲ್ಲಿ ಅಂತ ಅಂತ ಆದರೆ ನನ್ನ ಜೊತೆ ಶೇರ್ ಮಾಡಿ, ನಾನು ಪ್ರಾರ್ಥನೆ ಮಾಡ್ತೇನೆ. ಅಥವಾ ನೀವೇ ಪ್ರಾರ್ಥನೆ ಮಾಡಿ, ನಿಮ್ಮದು ಇಷ್ಟ ದೈವ ದೇವರು ಯಾರಿದ್ದಾರೆ. ಸೊ ಪ್ರೀತಿಸಿದ ನಂತರ ಪ್ರೀತಿಯಲ್ಲಿ ಎಲ್ಲರೂ ಖುಷಿಯಾಗಿರ್ತಾರೆ ಅಥವಾ ಎಲ್ಲರ ಲೈಫ್ ಒಂದೇ ರೀತಿ ಇರುತ್ತೆ ಅಂತ ಇಲ್ಲ. ಆಲ್ಮೋಸ್ಟ್ ಪ್ರೀತಿಯಲ್ಲಿ ತುಂಬ ನೋವಿರುತ್ತೆ, ತುಂಬ ಸ್ಟ್ರಗಲ್ ಮಾಡಿ ಸಕ್ಸಸ್ ಆದವರಿದ್ದಾರೆ, ಪ್ರೀತಿಯನ್ನು ಉಳಿಸ್ಕೊಂಡವರು ಕೂಡ ಇದ್ದಾರೆ. ಹಾಗೆಯೇ ಕೆಲವೊಂದು ತಪ್ಪು ನಿರ್ಧಾರಗಳಿಂದ ಪ್ರೀತಿಯಲ್ಲಿ ಫೇಲ್ಯೂರ್ ಆದವರು ಕೂಡ ಇದ್ದಾರೆ. ಬಟ್ ನಿಮ್ಮ ಪ್ರೀತಿ ಸಕ್ಸಸ್ ಆಗಬೇಕು, ಅದು ಕೊನೆ ತನಕ ಇರಬೇಕು ಅನ್ನೋದೇ ನಂದು ಆಸೆ. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗೋಕ್ಕೆ ಇದ್ದರೆ ಜಾಯ್ನ್ ಆಗಿ. ಅಲ್ಲಿ ನಾನು ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಅದನ್ನು ನೀವು ಮಾಡಬೇಕಾಗುತ್ತೆ. ಕೆಲವೊಂದನ್ನು ನಾನು ಹೇಳ್ತೇನೆ, ಕೆಲವೊಂದನ್ನು ನಿಮಗೆ ಮಾಡಲಿಕ್ಕೆ ಹೇಳ್ತೇನೆ. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಸೊ ನೀವು ಅಂದರೆ ಮೆಂಬರ್ಸ್ ಓನ್ಲಿ ವಿಡಿಯೋ ನಾನು ಹಾಕಿರ್ತೇನೆ. ಸೊ ಅಲ್ಲಿ ನೀವು ಏನು ಬೇಕಿದ್ದರೂ ಶೇರ್ ಮಾಡ್ಬೋದು. ಏನು ನೀವು ಸೀಕ್ರೆಟಾಗಿ ಶೇರ್ ಮಾಡ್ತೀರಿ, ಸೊ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಸೊ ಅಂದರೆ ಏನೇ ಒಂದು ಕಮೆಂಟ್ ಕೂಡ ಅದು ನಾನು ಹ್ಯಾಂಡಲ್ ಮಾಡ್ತೇನೆ ನಮ್ಮ ಚಾನಲಲ್ಲಿ. ಸೊ ಬೇರೆ ಯಾರು ಕೂಡ ಹ್ಯಾಂಡಲ್ ಮಾಡಲ್ಲ, ನಾನೊಬ್ಬಳೇ ಹ್ಯಾಂಡಲ್ ಮಾಡ್ತೇನೆ. ಸೊ ಹಾಗಾಗಿ ಯಾವುದು ಕೂಡ ಇಲ್ಲಿ ನಿಮ್ಮದು ಇನ್ಫಾರ್ಮೇಷನ್ ಏನೋ ಲೀಕ್ ಆಗಲ್ಲ. ಸೊ ಅದರ ಬಗ್ಗೆ ಭಯ ಬೇಡ ನಿಮಗೆ. ಮತ್ತು ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನೀವು ಶೇರ್ ಮಾಡಿದಾಗ ನಾನು ಅದನ್ನು ನಿಮಗೆ ರಿಪ್ಲೈ ಮಾಡಿದ ತಕ್ಷಣ ಡಿಲೀಟ್ ಮಾಡ್ತೇನೆ. ಅಂದರೆ ಯಾವತ್ತೂ ಕೂಡ ಅದು ಇರಬಾರ್ದು. ಸೊ ಹಾಗಾಗಿ ಇಲ್ಲಿ ನಿಮ್ಮದು ಸೇಫ್ಟಿ, ನೀವೇನು ಇನ್ಫಾರ್ಮೇಷನ್ ಶೇರ್ ಮಾಡ್ತೀರಾ ಅದು ಕೂಡ ಮುಖ್ಯ ಆಗಿರುತ್ತೆ. ಸೊ ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ಹಾಗೆಯೇ ಪರ್ಸ್ನಲ್ ಪ್ರಾರ್ಥನೆ ಬೇಕು ಅಂದರೆ ಹೇಳಿ, ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ. ಸೊ ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಮ್ಯಾರೇಜ್ ರಿಲೇಟೆಡ್, ಮನೆ ಕಟ್ಟಬೇಕು ಅಥವಾ ಕೋರ್ಟಿನಲ್ಲಿ ಇರುವಂಥ ಕೇಸ್ ಇರ್ಬೋದು, ಹೆಂಡತಿ ಮನೆ ಬಿಟ್ಟು ಹೋಗಿರ್ಬೋದು, ಗಂಡ ಮನೆ ಬಿಟ್ಟು ಹೋಗಿರ್ಬೋದು, ಏನೇ ಒಂದು ವಿಷಯ ಇದ್ರೂ ಸಮಸ್ಯೆ ಇದ್ರೂ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಯಾವ ಸಮಯದಲ್ಲಿ ನಿಮಗೆ ಹರಕೆಯ ಅಗತ್ಯ ಇರುತ್ತೆ ಅದನ್ನು ನಾನೇ ಮಾಡ್ಕೊಳ್ತೇನೆ ನಿಮ್ಮ ಪರವಾಗಿ, ನಿಮ್ಮ ಸಮಸ್ಯೆಯ ಪರಿಹಾರಕ್ಕಾಗಿ ಅದನ್ನು ನಾನೇ ತೀರಿಸ್ತೇನೆ. ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಬೇಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ, ಅವರ ಆಶೀರ್ವಾದ ನಿಮಗೆ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದಾಗ ಮಿಸ್ ಆಗಲ್ಲ. ಸೊ ನಾನು ಕೆಲವೊಂದು Mantra ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಳ್ತೇನೆ, ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು ಮಾತ್ರ ಹೇಳ್ಕೊಡ್ತೇನೆ. ಸೊ ಅದರಿಂದ ಏನು ನೆಗೆಟಿವ್ ಆಗಲ್ಲ, ಒಳ್ಳೆಯದೇ ಆಗುತ್ತೆ. ಧೈರ್ಯವಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.